ಡಿಸೆಂಬರ್ 5 ಇವತ್ತಿನ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಶ್ರೇಷ್ಠ ಬರಹಗಳ ಸಾಲಿನಲ್ಲಿ ಶ್ರೇಷ್ಠ ಬರಹ ಇದು. ಶಿರೋನಾಮೆ ಕೀಪ್ ಸ್ಟಿಲ್, ಉದ್ಗಾರವಾಚಕ. Keep still, keep still. When trouble is brewing, keep still. When slander is getting on its legs, keep still. When your feelings are hurt, keep still. Till you recover from your excitement at any rate. Don't post that letter, keep it. A few days will give you light. Time works wonders. Wait till you can speak calmly, and perhaps you will not need to speak at all. Silence is the most massive thing unconceivable. Often its strength is very grandeur. Think of all the troubles others have, and your own will seem light. Think of their headaches when your own is breaking. Think of their headaches when your own is bursting. Instead of counting up your griefs, count up your blessings, and you will feel a lot better. ಅಪರೂಪವಾದಂಥ ಒಂದು ಗೈಡೆನ್ಸ್, ಮಾರ್ಗದರ್ಶಿಯ ಬರಹ. ಮೌನವಾಗಿರಬಲ್ಲೆಯ, ಮೌನವಾಗಿರಬಲ್ಲೆಯ, ಮೌನವಾಗಿರು. ತೊಂದರೆಗಳು ಹೆಚ್ಚಾಗಿರುವಾಗ, ಕುದಿಯುತ್ತಲೂ ಇರುವಾಗ ಮೌನವಾಗಿರು. ಆ ಅಪವಾದ ಜೋರಾಗಿ ಹಬ್ಬುತ್ತಿರುವಾಗಲೂ ಮೌನವಾಗಿರು. ಎಲ್ಲಿಯ ತನಕ ಅನ್ನುವಿಯ ಅದು ಎಷ್ಟೇ ಇರಲಿ, ನೀನೇ ನೀನು ಭಾವೋದ್ವೇಗ ಭಾವದಿಂದ ಸುಧಾರಿಸುವವರೆಗೆ ಮೌನವಾಗಿರು. ಆ ಕುರಿತು ಏನನ್ನೂ ಹೇಳದಿರು, ಬರೆಯದಿರು.
ಇದು ಬರೆದ್ರೆ ಅದು ನಿನ್ನ ಹತ್ತಿರನ ಇಟ್ಕೋ. ಕೆಲವು ದಿನಗಳ ನಂತರ ನಿನಗೆ ಅದು ಬೆಳಕು ತೋರುತ್ತದೆ. ಕಾಲವೋ ಚಮತ್ಕಾರವನ್ನು ಮಾಡುತ್ತದೆ. ನೀನು ಶಾಂತಯುತವಾಗಿ ಆಡುವ ಸಾಮರ್ಥ್ಯ ಪಡೆಯುವ ತನಕ ತಾಳಿಕೊಂಡಿರು. ಬಹುಶಃ ನಿನಗೆ ಮಾತು ಆಡುವ ಅವಶ್ಯಕತೆ ಬೀಳಲಿಕ್ಕೇ ಇಲ್ಲ. ಮೌನವು ಅತ್ಯಂತ ಬಹುದೊಡ್ಡದಾಗಿರುವ, ಪಡೆಯುವ ಊಹಿಸಲಾಗದ ಒಂದು ಭಾವ. ಮೌನದಲ್ಲಿ ಇರುವ ಶಕ್ತಿ ಸಾಮರ್ಥ್ಯಗಳು ಅನೇಕ ಸಲ ಬಹಳಷ್ಟು ಘನತೆಯವು, ವೈಭವದವು. ಇತರರು ಹೊಂದಿರುವ ಎಲ್ಲ ತೊಂದರೆಗಳನ್ನು ಕುರಿತು ಆಲೋಚಿಸೋ. ಆಗ ಏನಾಗುತ್ತದೆ? ನಿನ್ನ ಸ್ವಂತ ತೊಂದರೆಗಳು ಹಗುರವೆನಿಸುತ್ತವೆ. ನಿನ್ನ ಸ್ವಂತ ತಲೆನೋವಿನ ತೊಂದರೆಗಳು ಸಿಡಿಯುತ್ತಿರುವಾಗ ಇತರರನ್ನು ಕುರಿತು ಆಲೋಚಿಸು. ನಿನ್ನ ತೊಂದರೆಗಳಿಗಾಗಿ ನೀನು ಸ್ವತಃ ಆಘಾತಕ್ಕೆ ಒಳಗೊಂಡಿರುವಾಗಲೂ ಸಹ ಆ ಇತರರ ತೊಂದರೆಗಳನ್ನು ಕುರಿತು ಆಲೋಚಿಸು. ನಿನ್ನ ದುಃಖ ದುಮ್ಮಾನಗಳನ್ನು ನೆನಪಿಸಿಕೊಂಡು ಎಣಿಸುತ್ತಾ ಕೂಡಬೇಡ. ಅದರ ಬದಲಾಗಿ ನಿನಗೆ ಲಭ್ಯವಾಗಿರುವ ಆಶೀರ್ವಾದಗಳನ್ನು ಎಣಿಸುತ್ತಾ ಇರೋ. ಇದರಿಂದ ನೀನು ಬಹಳಷ್ಟು ಸಾಕಷ್ಟು ಉತ್ತಮ ಭಾವದವನಾಗುವೆ, ಹುರುಪಿನವರಾಗುವೆ. ಎಲ್ಲರಿಗೂ ನಮಸ್ಕಾರ. ಒಂದು ಉತ್ತಮ ಬರಹ.